ಎಲ್ಲರಿಗೂ ನಮಸ್ಕಾರ. Globalization ಅಂದರೆ ಏನು? Globalization ಮೂಲಕ ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಾಷ್ಟ್ರಗಳೂ ಸಹ ತಮ್ಮನ್ನು ತಾವು ಒಂದು ವ್ಯಾಪಾರದ ಒಂದು ಪರಿಕಲ್ಪನೆಯ ಮೂಲಕ ವಿಶ್ವದಾದ್ಯಂತ ತಮ್ಮ ಸರಕುಗಳನ್ನು ರಫ್ತು ಮಾಡುವುದರ ಮೂಲಕ ಅಥವಾ ಆಮದು ಮಾಡುವ ಮೂಲಕ ತಮ್ಮನ್ನು ತಾವು ಗುರುತಿಸ್ಕೊಳ್ತಾ ಇದೆ. ಈ globalization ಮೂಲಕ ಪ್ರತ್ಯೇಕವಾದಂತಹ ತಮ್ಮ ಒಂದು ಗುಂಪುಗಳನ್ನು ರಚನೆ ಮಾಡಿಕೊಂಡು ಹಲವು ರಾಷ್ಟ್ರಗಳು ತಮ್ಮ ಒಂದು ಐಡೆಂಟಿಟಿನ ಸ್ಥಾಪಿಸ್ಕೊಳ್ತಾ ಇದೆ ಅನ್ನುವಂಥ ವಿಚಾರ. ಹಿಂದಿನ ಕಾಲದಲ್ಲಿ ಕೊಲೋನಿಯಲಿಸಮ್, ಕೊಲೊನೈಸೇಷನ್ ಅಂತ ನಾವು ಕರಿತಾ ಇದ್ವಿ. ಆ ಕೊಲೋನಿಯಲಿಸಮ್ನಲ್ಲಿ ಏನಾಗ್ತಾ ಇತ್ತು ಅಂದರೆ, ಹಲವಾರು ಕಾಲನಿಗಳ ಮೂಲಕ ಬಂಡವಾಳಶಾಹಿ ರಾಷ್ಟ್ರಗಳು ಏನು ಮಾಡ್ತಿತ್ತು, ತನಗೆ ಬೇಕಾದಂಥ ವಸ್ತುಗಳನ್ನು ವ್ಯಾಪಾರದ ಮೂಲಕ ಅಲ್ಲಿರುವಂತಹ ಸಂಪನ್ಮೂಲಗಳನ್ನು ದೋಚಿಸ್ಬಿಟ್ಟು ಲಾಭವನ್ನು ಮಾಡ್ತಾ ಇದ್ದಂಥ ಕಾಲಗಳಿತ್ತು. ಅದಕ್ಕೆ ನಾವು ಹೋರಾಡಿ ಹೊರಗೆ ಬಂದು ಸ್ವತಂತ್ರವನ್ನು ಹೊಂದಿರುವಂತಹ ರಾಷ್ಟ್ರಗಳಾಗಿ ಆ ರಾಷ್ಟ್ರಗಳ ಪೈಕಲ್ಲಿ ಒಂದು ದೇಶವಾಗಿ ನಾವು ಬಂದ್ವಿ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈ ರೀತಿ ನಾವು ಸ್ವತಂತ್ರವಾದ ಬಳಿಕ, ಅಂದರೆ ಈ ಒಂದು ಬಂಡವಾಳಶಾಹಿ ರಾಷ್ಟ್ರಗಳ ಹಿಡಿತದಿಂದ ನಾವು ವಿಮುಕ್ತರಾದ ಬಳಿಕ ನಾವೇನು ಮಾಡಿದ್ವಿ, ನಮ್ಮದೇ ಆದಂಥ ಒಂದು ಪ್ರತ್ಯೇಕವಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ರಚಿಸ್ಕೊಳ್ತೀವಿ. ಆ ಹಣಕಾಸಿನ ವ್ಯವಸ್ಥೆ ಸಂವಿಧಾನಾತ್ಮಕವಾದಂತಹ ಕೆಲವು ಚಿಂತನೆಗಳ ಮೂಲಕ ನಮ್ಮಲ್ಲಿ ನಾವು, ಅಂದರೆ ನಮ್ಮ ದೇಶದಲ್ಲಿ ಅದನ್ನು ರೂಢಿಗತ ಮಾಡ್ತೀವಿ. ಬಹಳಷ್ಟು ಪಾಶ್ಚಾತ್ಯ ದೇಶದ ಚಿಂತನೆಗಳನ್ನು, ವಿಚಾರಗಳನ್ನು, ಆರ್ಥಿಕ ಪರಿಸ್ಥಿತಿ ಮತ್ತು ಆರ್ಥಿಕ ಸಂಸ್ಥೆಗಳ ಒಂದು ಆಧಾರವನ್ನೇ ನಾವು ಹೆಚ್ಚಾಗಿ ನಮ್ಮ ದೇಶದಲ್ಲಿ ರೂಪಿಸಿರುವುದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ದೇಶವೂ ಸಹ ಬೇರೆ ಪಾಶ್ಚಾತ್ಯ ದೇಶದಂತೆಯೇ ಒಂದು ಬಂಡವಾಳಶಾಹಿ ರಾಷ್ಟ್ರವಾಗಿ ಇತ್ತೀಚಿನ ಸಮಯದಲ್ಲಿ ಬದಲಾವಣೆ ಆಗ್ತಾನೇ ಇದೆ. ಉದಾರೀಕರಣ ಎಂಬಂತಹ ಸೈದ್ಧಾಂತಿಕ ನೆಲೆಯನ್ನು ತೊಂಬತ್ತೊಂದನೇ ಇಸ್ವಿಯಲ್ಲಿ ನಾವು ತಗೊಂಡ್ಬರ್ತೀವಿ. ಈ ಉದಾರೀಕರಣದಿಂದ ಲೈಸೆನ್ಸ್ ರಾಜ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ನಾವು ಬದಲಾವಣೆ ಮಾಡ್ತಾ ಹೋಗ್ತೀವಿ. ಈ ಉದಾರೀಕರಣ ಅನ್ನೋದೇನು ಅಂತಂದ್ರೆ liberalization ಅಂತ ನಾವು ಹೇಳ್ಬೋದು ಆಂಗ್ಲದಲ್ಲಿ. ಯಾವಾಗ ನಾವು ಉದಾರೀಕರಣದ ಮೊರೆ ಹೋಗಿ ಅತ್ಯಂತ ಕಠಿಣವಾದಂತಹ ಒಂದು ಲೈಸೆನ್ಸ್ ರಾಜ್ ಅನ್ನುವಂಥ ಒಂದು ವ್ಯವಸ್ಥೆ ಇದೆ, ಅದರ ಮುಖೇನ ಹಲವಾರು ಖಾಸಗಿ ಖಾಸಗಿ ಸಂಸ್ಥೆಗಳು ಕವಲೊಡೆದ್ಬಿಟ್ಟು ಆ ಖಾಸಗಿ ಸಂಸ್ಥೆಗಳ ತನ್ನ ಬಂಡವಾಳವನ್ನು ತಗೊಳ್ಳಿಕ್ಕೆ ಅಂತ ಹೇಳಿ ಷೇರು ಮಾರುಕಟ್ಟೆಯ ಮೊರೆ ಹೋಗಿ I P O ಅನ್ನುವಂಥ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡು ಆ ಒಂದು ಕಂಪನಿಗಳು ಲಾಭವನ್ನು ಗಳಿಸ್ತಾ ಹೋಗ್ತವೆ. ಯಾವ ಯಾವ ಸಂಸ್ಥೆ ನೂತನವಾಗಿ ಪ್ರಾರಂಭವಾಗಿ ಹೋಯಿತೋ ಆ ಒಂದು ನೂತನವಾಗಿ ಪ್ರಾರಂಭವಾಗಿ ಹೋದಂತಹ ಸಂಸ್ಥೆಗಳ ನಡುವೆ ಪೈಪೋಟಿಯಾಗಿ ಆ ಪೈಪೋಟಿಯಲ್ಲಿ ಹಲವಾರು ಸ ಕಂಪನಿಗಳು ನಷ್ಟವನ್ನು ಎದುರಿಸಿತು. ಇನ್ನು ಕೆಲ ಕಂಪನಿಗಳು ಲಾಭವನ್ನು ಗಳಿಸಿ ಇಂದಿಗೂ ಸಹ ಮಾರುಕಟ್ಟೆಯಲ್ಲಿ ತನ್ನ ಛಾಪನ್ನು, ತನ್ನ ಹೆಸರನ್ನು ಮಾಡಿಕೊಂಡಿದೆ ಅನ್ನುವಂಥ ವಿಚಾರ.
ಈ ಉದಾರೀಕರಣದಿಂದ ಆದಂಥ ಲಾಭಗಳೇನು ದೇಶಕ್ಕೆ ಅಂತಂದರೆ, ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀಮಂತರನ್ನ ಕಂಡಿರು ಕಂಡೇರುವೆವು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಫಾರ್ಚೂನ್ ಫೈವ್ ಹಂಡ್ರೆಡ್ ಪಟ್ಟಿಯಲ್ಲಿ ನೋಡುವಂಥ ವಿಚಾರ ಆಗಿರ್ಬೋದು ಭಾರತೀಯರ ಹೆಸರನ್ನು, ಫೋರ್ಬ್ಸ್ ಅತ್ಯಂತ ಶ್ರೇಷ್ಠ ಶ್ರೀಮಂತರ ಪಟ್ಟಿಯಲ್ಲಿ ಸಹ ನಮ್ಮ ಭಾರತೀಯರ ಹೆಸರುಗಳನ್ನು ಇತ್ತೀಚಿನ ಕೆಲ ವರ್ಷಗಳಲ್ಲಿ ನಾವು ಗಣನೀಯವಾಗಿ ಆ ಒಂದು ಸಂಖ್ಯೆ ಏರಿಕೆ ಆಗುವುದನ್ನು ನಾವು ಗಮನಿಸ್ತಾ ಇದ್ದೇವೆ ಅನ್ನುವಂಥ ವಿಚಾರ. ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನುವಂಥ ಪ್ರಶ್ ಪ್ರಶ್ನೆಗಳು ಕಾಣಬಹುದು. ಒಂದು ಕಾಲದಲ್ಲಿ ಇರುವಂತಹ ಒಂದು ಪಂಚಾಯತಿನ ವ್ಯವಸ್ಥೆ ಏನಿತ್ತು, ಪಂಚಾಯತಿ ವ್ಯವಸ್ಥೆ ಈಗ ಎಷ್ಟು ಸದೃಢವಾಗಿದೆ ಅನ್ನುವಂಥ ಪ್ರಶ್ನೆ ನಾವೀಗ ಕೇಳಬೇಕಾಗುತ್ತೆ. ಸಮಾಜವಾದದ ಸೈದ್ಧಾಂತವನ್ನು ತಗೊಂಡಂತಹ ನಮ್ಮ ದೇಶ ಮಧ್ಯಭಾಗದಲ್ಲಿ, ಅಂದರೆ ಈ ಒಂದು ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯ ಪೂರ್ವದ ಒಂದು ಅವಧಿಯಲ್ಲಿ ನಾವು ನೋಡಿದಾಗ ಎಂಬತ್ತು, ತೊಂಬತ್ತು ಹಾಗೆ ಎಪ್ಪತ್ತು ಈ ಮೂರು ದಶಕಗಳ ನಡುವಲ್ಲಿ ಆದಂತಹ ಬದಲಾವಣೆಯಿಂದ ಯಾವ ರೀತಿಯಾದಂತಹ ಒಂದು ಚೇತರಿಕೆ ನಮ್ಮ ವಾಸ್ತವವಾದ ಆರ್ಥಿಕ ನೆಲೆಗಟ್ಟಿನಲ್ಲಿ ಆಯಿತು ಅನ್ನುವಂಥ ವಿಚಾರ ನಾವು ನೋಡಬೇಕಾಗತ್ತೆ. ಯಾಕಂದರೆ ಎಮರ್ಜೆನ್ಸಿ ಬಂದಂಥ ಒಂದು ಸಮಯದಲ್ಲಿ ಆರ್ಥಿಕ ಪರಿಸ್ಥಿತಿಗಳು ಹೇಗಿತ್ತು ನಮ್ಮ ದೇಶದಲ್ಲಿ ಅನ್ನುವಂಥ ಪ್ರಶ್ನೆ ನಾವು ಕೇಳಬೇಕು. ತೆರಿಗೆಯ ವಿಷಯಕ್ಕೆ ಬಂದಂತೆ ತೆರಿಗೆ ಎಷ್ಟು ಹೆಚ್ಚಾಗಿ ಆಗಿನ ಕಾಲದಲ್ಲಿ ಕಟ್ತಿದ್ರು ಅನ್ನುವಂಥದ್ದನ್ನು ಸಹ ನಾವು ಗಮನಿಸುವಂಥ ಒಂದು ವಿಚಾರ ಆಗಿದೆ. ಇದ್ರ ಇದರಿಂದ ನಮಗೆ ನಾವು ಗೋಚರಿಸುವಂಥ ವಿಚಾರ ಏನು ಅಂದರೆ, ಸಮಾಜವಾದದ ಮೌಲ್ಯವನ್ನು ತಗೊಂಡು ಆ ಸಮಾಜವಾದದಿಂದ ನಾವು ಮೆದು ಹಾಗೆ ಕ್ರಮೇಣವಾಗಿ ಉದಾರೀಕರಣದ ಮುಖೇನ, ಲಿಬರಲಿಸಮಿನ ಮುಖೇನ ಕ್ಯಾಪಿಟಲಿಸ್ಟಿಕ್ ಆಗಿ ಬಂಡವಾಳಶಾಹಿ ರಾಷ್ಟ್ರವಾಗಿ ಬದಲಾವಣೆಗೆ ಆಗ್ತಾ ಇದ್ದೇವೆ ಅನ್ನುವಂಥ ವಿಚಾರ. ಬಹಳಷ್ಟು ರಾಷ್ಟ್ರಗಳು ಬಂಡವಾಳಶಾಹಿತನದಲ್ಲಿ ಏನು ಅಂತಂದರೆ ಯಥೇಚ್ಛವಾಗಿ ಹಣವನ್ನು ಮುದ್ರಿಸುವ ಒಂದು ಪ್ರಕ್ರಿಯೆ. ಈ ಹಿಂದೆ ಬಂಗಾರಕ್ಕೆ ಹೊಂದಿಕೊಂಡಂತಹ ಈ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಏನಿತ್ತು ಅದು ಬ್ರೆಟನ್ ವುಡ್ಸ್ ಸಿಸ್ಟಮ್ ಮೂಲಕ ಇತ್ತು. ಯಾವಾಗ ಈ ಬ್ರೆಟನ್ ವುಡ್ಸ್ ಸಿಸ್ಟಮ್ನ ತೆಗೆದುಹಾಕಲಾಯಿತೋ ತದನಂತರ ದೇಶ ತನ್ನ ಇಚ್ಛೆಗೆ ತಕ್ಕಂತೆ ಅಥವಾ ಅದಕ್ಕೂ ಹೆಚ್ಚಾಗಿ ಹಣವನ್ನು ಸೆಂಟ್ರಲ್ ಬ್ಯಾಂಕಿನ ಮುಖೇನ ಪ್ರಿಂಟ್ ಮಾಡಬಹುದು ಅನ್ನುವಂಥ ನಿರ್ಣಯವನ್ನು ಪಾಶ್ಚಾತ್ಯ ರಾಷ್ಟ್ರಗಳ ಅದೇ ಒಂದು ವಿಚಾರಧಾರೆಯನ್ನು ಸಹ ನಮ್ಮ ರಾಷ್ಟ್ರ ಅಳವಡಿಸ್ಕೊಳ್ತು ಅನ್ನುವಂಥ ವಿಚಾರ. ಆದ್ರಿಂದನೇ ಇತ್ತೀಚಿನ ಸಮಯದಲ್ಲಿ ನಿಮಗೂ ಸಹ ಬಹಳಷ್ಟು ಫೋನ್ ದೂರವಾಣಿ ಕರೆಗಳು ಬರುತ್ತೆ, ಏನು ಅಂದರೆ ಲೋನ್ ಬೇಕಾ ಅಂತ ಹೇಳಿ. ಯಾಕಂದರೆ ಅಷ್ಟರ ಪ್ರಮಾಣದಲ್ಲಿ ಹಣವನ್ನು ಸೆಂಟ್ರಲ್ ಬ್ಯಾಂಕ್ಸ್ಗಳು ಪ್ರಿಂಟ್ ಮಾಡಿದೆ. ಹಾಗೆ ಬಡ್ಡಿ ದರವನ್ನು ಇಳಿಸದಂಥ ಒಂದು ಎರಡು ಮೂರು ವರ್ಷದ ಹಿಂದೆ ಇಳಿಸಿದ್ರಂಥ ಪ್ರಕ್ರಿಯೆ ಈಗ ಯಥೇಚ್ಛವಾಗಿ ಏರಿಕೆ ಆಗ್ತಾ ಇದೆ ಬಡ್ಡಿ ದರ. ಇದರಿಂದ ಮುಂಬರುವ ಕಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎನ್ ಪಿ ಎ ಅಂತ ಕರೆಯಲ್ಪಡುವಂತಹ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ಮೂಲಕ ಸಾಲ ಪಡೆದವ ಬಡ್ಡಿ ರಹಿತ ಸಾಲವನ್ನು ತೀರಿಸೋದು ಬಹಳ ಕಷ್ಟ ಅನ್ನುವಂಥ ಒಂದು ಸನ್ನಿವೇಶಕ್ಕೆ ಹೋಗ್ತಾನೆ. ಇದರಿಂದ ಮತ್ತೆ ಆರ್ಥಿಕ ನೆಲೆಗಟ್ಟಲ್ಲಿ ನೋಡಿದ್ರೆ ಒಂದು ರೀತಿಯಾದಂಥ ಅತಂತ್ರತೆ ಕಾಣುತ್ತೆ ಅನ್ನುವಂಥ ವಿಚಾರ. ಇದು ಎಲ್ಲ ಬಂಡವಾಳಶಾಹಿ ರಾಷ್ಟ್ರಗಳಲ್ಲೂ ಆಗುವಂಥ ಒಂದು ವಿಚಾರ.
ಈ ಒಂದು ಸಂಚಿಕೆ ತಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋನ ನೀವು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೂ ಹಲವಾರು ವಿಚಾರಧಾರೆಯೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.